ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಇದೀಗ ತಿಗಳ ಮತ್ತು ವಹ್ನಿಕುಲ ಕ್ಷತ್ರಿಯ ಸಮಾಜದವರು ತಿರುಗಿ ಬಿದ್ದಿದ್ದಾರೆ. ಕರಗ ಹೊರುವ ಸಮಾಜದ ಯುವ ಮುಖಂಡ ಹೂಡಿ ವಿಜಯ್ ಕುಮಾರ್ಗೆ ಸುಧಾಕರ್ ಟಿಕೆಟ್ ಕೈತಪ್ಪುವಂತೆ ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಹಾಗಾಗಿ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ಗೆ ಮತಗಳನ್ನ ನೀಡದಂತೆ ತಿಗಳ ಸಮುದಾಯದವರು ನಿರ್ಧರಿಸಿದ್ದಾರೆ. ಇನ್ನು ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವೆಂಕಟೇಶ್ ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಚಿಕ್ಕಬಳ್ಳಾಪುರ ಲೋಕಕ್ಷೇತ್ರ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅಂತ ಘೋಷಣೆ ಆಗಿದ್ದ ತಕ್ಷಣ ಏನು ನಾನಾ ಏನೋ ಅಡ್ಡಿ ಆತಂಕಗಳು ಬರ್ತಾನೆ ಇದೆ. ಅದರಲ್ಲೂ ಮುಖ್ಯವಾಗಿ ಎಲ್ಲ ಸಮಾಜವನ್ನು ಒಳಗೊಂಡಂತೆ ಏನು ಆ ಕಾರ್ಯಕರ್ತರನ್ನ ಒಡಗೂಡಿಸಿ ಏನು ಚುನಾವಣೆ ಎದುರಿಸಬೇಕಾದ ಸಂದರ್ಭ ಬಂದಾಗ ಏನು ಮುಖ್ಯ ಬಹುಮುಖ್ಯವಾಗಿ ಏನು ವನ್ನಿಕುಲ ಸಮಾಜವನ್ನು ಕಡೆಗಣಿಸಿದ್ದಾರೆ ಅಂತೇಳಿ ಒಂದಷ್ಟು ಜನ ಇವತ್ತು ಏನು ಆ ಬೆಂಗಳೂರು ಗ್ರಾಮಾಂತರ ಪ್ರದೇಶಗಳಿರ್ತಕ್ಕಂಥ ಏನು ದೇವನಹಳ್ಳಿ ಹಾಗೆಯೇ ಚಿಕ್ಕಬಳ್ಳಾಪುರ ಹಾಗೆಯೇ ಏನು ದೊಡ್ಡಬಳ್ಳಾಪುರ ಹೊಸಕೋಟೆ ಭಾಗಗಳಿಂದ ಬರ್ತಕ್ಕಂಥ ಸುಮಾರು ಏನು ತಿಗಳ ಅಂದರೆ ವನ್ನಿಕುಲ ಕ್ಷೇತ್ರ ಸಮಾಜದವರು ಇವತ್ತು ಏನು ದೇವಳಿ ಏನು ಒಂದು ಕಡೆ ಏನು ಸಭೆಯನ್ನು ಸೇರಿ ಯಾವುದೇ ಕಾರಣಕ್ಕೂ ಏನು ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಮತ ನೀಡಬಾರ್ದು ಅಂತೇಳಿ ಏನು ಕಾರ್ಯಕರ್ತರ ಸಭೆಯನ್ನು ನಡೆಸಿ ಬಹುಮುಖ್ಯವಾಗಿ ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು. ಆ ಈ ಎಲ್ಲ ವಿಚಾರವಾಗಿ ಸಂಬಂಧಪಟ್ಟಂತೆ ಇವತ್ತು ದೇವನಹಳ್ಳಿಯ ಏನು ಪುರಸಭೆ ಸದಸ್ಯರಾಗಿರ್ತಕ್ಕಂಥ ಏನು ಚಂದ್ರಣ್ಣ ಜಮ್ ಜೊತೆ ಇದ್ದಾರೆ. ಸರ್, ಅವರನ್ನೇ ಮಾತಾಡ್ಸೋಣ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ. ಸರ್, ಏನಿವತ್ತು ಏನು ವನ್ನಿಕುಲ ಕ್ಷತ್ರಿಯ ಸಮಾಜ ಎಲ್ಲ ಒಂದು ಕಡೆ ಸೇರಿ ಸಭೆಯನ್ನು ನಡೆಸಿರ್ತಕ್ಕಂಥದ್ದು, ಜೊತೆಲಿ ಬಹುಮುಖ್ಯವಾಗಿ ಏನು ಮಾಜಿ ಏನು ಸಚಿವರಾಗಿರ್ತಕ್ಕಂಥದ್ದು ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಲೋಕಸಭಾ ಅಭ್ಯರ್ಥಿಯನ್ನು ಮಾಡಿಕೊಂಡದ್ರ ಮುಖಾಂತರದಿಂದ ಅವತ್ತಿನಿಂದ ಇಂದಿನವರೆಗೂ ಹೂಡಿ ವಿಜಯಕುಮಾರ್ ಆಗಿರ್ಬೋದು, ತಮ್ಮ ಎಲ್ಲ ಸಮುದಾಯದಾಗಿರ್ಬೋದು, ಯಾಕೆ ಮತವನ್ನು ನೀಡಲಿಕ್ಕೆ ನಿರಾಕರಿಸಿರ್ತಕ್ಕಂಥದ್ದು ಏನಾಗಿದೆ ಸರ್ ಬಹುಮುಖ್ಯವಾಗಿ?
ಮುಖ್ಯ ಬಹುಮುಖ್ಯ ಕಾರಣ ಏನು ಅಂತಂದರೆ, ಹೂಡಿ ವಿಜಯಕುಮಾರ್ ಅವರು ಮಾಲೂರಿನಲ್ಲಿ ಎಮ್ ಎಲ್ ಎಗಾಗಿ ನಿಂತಿದ್ದರು. ಆಮೇಲೆ ಅದು ಬಿ ಜೆ ಪಿ ಪಕ್ಷದಿಂದ ನಿಲ್ಲಬೇಕು ಅಂತೇಳಿ ಅವರ ರಾಜ್ಯ ನಾಯಕರನ್ನೆಲ್ಲ ಕೇಳಿಕೊಂಡು, ಹೋಗಪ್ಪ ನೀನು ಕೆಲಸ ಮಾಡು, ನಿನಗೆ ಟಿಕೆಟ್ ಕೊಡ್ತೀವಿ ಅಂತೇಳಿ ಹೇಳಿದರು. ಆದರೆ ಅವರು ಸೋಲೋ ಮೂಮೆಂಟ್ ಇದ್ದಂಥ ಒಂದು ಬಿ ಜೆ ಪಿ ಪಕ್ಷವನ್ನು ಗೆಲ್ಲೋ ಮಟ್ಟಕ್ಕೆ ತಗೊಂಬಂದು ಅಷ್ಟು ಸಂಘಟನೆ ಮಾಡಿ ನಾಲ್ಕು ವರ್ಷಗಳ ಕಾಲ ಮಾಡಿದರು. ಕೊನೇ ಒಂದು ಗಳಿಗೆಯಲ್ಲಿ ಈ ನಮ್ಮ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಈ ದಿನ ಏನು ಸ್ಪರ್ಧೆ ಮಾಡಿದರೆ, ಈ ಸುಧಾಕರ್ ಅವರು ಅವರದೇ ಜನಾಂಗದ ಮಂಜುನಾಥನ್ನವ್ರನ್ನ ಜೆ ಡಿ ಎಸ್ನಿಂದ ಕರ್ಕೊಂಬಂದು ಸಿಕ್ ಸೀಟ್ ಕೊಡಿಸಿದ್ರು. ಆದರೆ ನಮ್ಮ ಹೂಡಿ ವಿಜಯಕುಮಾರ್ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಬರೇ ಒಂದು ಸಾವಿರ ಚಿಲ್ಲರೆ ಮತಗಳಿಂದ ಸೋತಿರ್ಬೋದು. ಆ ಸೋಲಿಗೆ ಕಾರಣ ಆಗಿರೋದು ಸುಧಾಕರ್ ಅವರು. ಇವ್ರಿಗೆ ಸೀಟ್ ಕೊಟ್ಟಿದ್ದಿದ್ರೆ ಹೂಡಿ ವಿಜಯಕುಮಾರ್ ಅವರು ಸುಮಾರು ನಲವತ್ತೈವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ತಾಯಿದ್ರು. ಆದರೆ ಆ ಗೆಲುವನ್ನು, ನಮ್ಮ ತಿಗಳ ಜನಾಂಗದ ಒಂದು ಗೆಲುವನ್ನು ಇವರು ಕಸ್ಕೊಂಡಿದ್ದಾರೆ. ಅದರಿಂದ ಇಡೀ ನಮ್ಮ ತಿಗಳ ಜನಾಂಗ, ವನ್ನಿಕುಲ ಕ್ಷೇತ್ರ, ಈ ಕರಗ ಮಾಡ್ತಕ್ಕಂಥವ್ರು ಏನಿದ್ದಾರೆ ಎಲ್ಲ ಸಹ ತಿರುಗಿ ಬಿದ್ದಿದ್ದಾರೆ ಸುಧಾಕರ್ ವಿರುದ್ಧ. ಈ ಒಂದು ಮತ ಚಲಾವಣೆ ಅವಕಾಶ ಸಿಕ್ಕಿದೆ. ಏನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ತಿಗಳ ಸಮುದಾಯದವರು ಈ ಒಂದು ಏನು ಮತ ಚಲಾವಣೆಯಲ್ಲಿ ಈ ಒಂದು ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ನಾವು ಸುಧಾಕರನ್ನು ಬಿಟ್ಟು ನಾವು ರಕ್ಷಾರಾಮಯ್ಯವರಿಗೆ ಮತ ಕೊಡಬೇಕು ಅಂಥೇಳಿ ಈ ದಿನ ನಮ್ಮ ಸೇರಿರ್ತಕ್ಕಂಥ ಎಲ್ಲ ಜನಾಂಗದ ಮುಖಂಡರು.
ಸರ್, ಎಲ್ಲೋ ಒಂದು ಕಡೆ ಏನೋ ರ ಸುಧಾಕರ್ ಅವರ ಮನೆ ಬಳಿ ಹೋದಂಥ ಸಂದರ್ಭದಲ್ಲಿ ವನ್ನಿಕುಲ ಕ್ಷೇತ್ರ ಸಮಾಜದ ಮುಖಂಡರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಸಮಾಜದ ಒಂದಷ್ಟು ಜನ ಏನೋ ತಮ್ಮ ಏನೋ ಸ್ವಗೃಹದ ಹೋದಂಥ ಸಂದರ್ಭದಲ್ಲಿ ಸತತ ಮೂರು ಗಂಟೆ ನಿಂತ್ಕೊಂಡ್ರೂ ಸಹ ಕೂತ್ಕೊಳ್ಳಿ, ಅತಿಥಿ ಸತ್ಕಾರ ಮಾಡೋದು ಅಟ್ಲೀಸ್ಟ್ ಏನು ಎತ್ತಂತ ಕೇಳುವಂಥ ಮಾನವೀಯತೆ ಇಲ್ಲದಂಥ ದೃಷ್ಟಿಯಲ್ಲಿ ನಡ್ಕೊಂಡಿದ್ದಾರೆ ಅಂತ ಈ ಏನೋ ಸಭೆಯಲ್ಲಿ ಚರ್ಚೆ ಮಾಡ್ತಿರ್ತಕ್ಕಂಥದ್ದು. ಏನಾಯ್ತು ಸರ್ ಅವತ್ತು?
ಆ ದಿನ ಸುಮಾರು ನಮ್ಮ ಜನಾಂಗದ ಸ್ವಾಮೀಜಿಗಳಿರ್ಬೋದು, ನಮ್ಮ ಪೀಠದ ಸ್ವಾಮಿಗಳು, ರಾಜ್ಯದ ಎಲ್ಲ ನಾಯಕರು ಹಾಗೂ ಅಲ್ಲಿ ಕ್ಯಾಂಡಿಡೇಟ್ ಆಗಿದ್ದಂಥ ಹೂಡಿ ವಿಜಯ್ ಕುಮಾರ್ ಎಲ್ಲ ಹೋಗಿ ಅವ್ರ ಮನೆ ಹತ್ರ ಹೋದಾಗ ಪೆರೆಸಂದ್ರದಲ್ಲಿ ಮೂರು ತಾಸುಗಳ ಕಡೆ ಕಾಲ ಅಲ್ಲಿ ಈಚೆ ಕಡೆ ನಿಂತು ಕಾದಿದ್ದಾರೆ. ಮೂರು ತಾಸು ಆದ ನಂತರ ಅವ್ರು ಹೊರಗಡೆ ಬಂದವರು ಸಹ ಕೂತ್ಕೊಳ್ಳಿ, ಯಾವಾಗ ಬಂದ್ರಿ, ಏನು ನಿನ್ನ ಸಮಸ್ಯೆ ಏನು ಅನ್ನೋಂಥ ಮಾತನ್ನು ಸಹ ಕೇಳಲಿಲ್ಲ. ಬಂದವರು ಏನು ಬಂದಿದ್ದು, ಯಾಕೆ ಬಂದ್ರಿ ಅಂದು ದಾಟಿನಲ್ಲಿ ಮಾತಾಡಿ, ಕೇವಲವಾಗಿ ಮಾತಾಡಿ ನಮ್ಮ ನಾಯಕರನ್ನ ಕಳಿಸ್ಕೊಟ್ಟಿದ್ದಾರೆ ಅವತ್ತು. ಆದರೆ ಏನು ಅಂತಂದರೆ ಅವತ್ತು ಅಧಿಕಾರ ಇತ್ತು, ಅಧಿಕಾರ ಇದ್ದಾಗ ಯಾವ ರೀತಿ ನಡ್ಕೊಂಡ್ರು ಅನ್ನೋದನ್ನು ನಮ್ಮ ಜನಾಂಗ ಪೂರ್ತಿ ಮನಗಂಡಿದ್ದಾರೆ. ಇವತ್ತು ಎಲ್ಲ ನಮ್ಮ ಜನಾಂಗದ ಎಲ್ಲ ಮುಖಂಡರು ಸಹ ತಿಳಿಸ್ಕೊಟ್ಟಿದ್ದಾರೆ ಎಲ್ಲ ನಮ್ಮ ನಾಯಕರುಗಳಿಗೆ, ಈ ಕ್ಷೇತ್ರದ ಎಲ್ಲ ನಾಯಕರುಗಳಿಗೆ ಏನೇನು ವಿವರವಾಗಿ ಅವ್ರು ಏನೇನು ಹಿಂಸೆ ಕೊಟ್ಟರು, ಸೀಟ್ ಹೆಂಗೆ ತಪ್ಪಿಸಿದ್ರು, ತದನಂತರ ಇದಾದ ಮೇಲೆ ಸರ್.
ಒಟ್ಟಿನಲ್ಲಿ ಸಮಾಜದ ಏಳಿಗೆಗೆ ಏನೋ ಅವರು ಸಪೋರ್ಟ್ ಇಲ್ಲದೆ ಇರ್ತಕ್ಕಂಥದ್ದು ಇದಕ್ಕೆಲ್ಲ ಮುಖ್ಯ ಬಹುಮುಖ್ಯ ಕಾರಣ ಅಂತ ಹೇಳ್ತೀರಾ.
ಹೌದು, ಬಹುಮುಖ್ಯ ಕಾರಣ.
ಸೊ ಇದಿಷ್ಟು ಏನೋ ಇಲ್ಲಿನ ಏನೋ ಚಂದ್ರಣ್ಣವ್ರು ಮಾತಾಗಿರ್ತಕ್ಕಂಥದ್ದು. ಮತ್ತವರು ನಮ್ಮ ಜೊತೆ ಇರ್ತಕ್ಕಂಥದ್ದು, ಅವರೇ ಮಾತಾಡ್ಸೋ ಪ್ರಯತ್ನ ಮಾಡೋಣ. ಸರ್, ಇವತ್ತು ಸಭೆಯಲ್ಲಿ ಎಷ್ಟು ಜನ ಸೇರಿರ್ತ ಸೇರಿದ್ರಿ, ಜೊತೆಲಿ ಏನೋ ಯಾರೋ ಯಾವ ಮುಖಂಡರು ಬಂದಿದ್ರು, ಸೊ ರಾಜ್ಯದ ಏನೋ ಸ್ವಾಮೀಜಿಗಳು ಬಂದಿರ್ತಕ್ಕಂಥದ್ದು ಅಥವಾ ಸಮುದಾಯದ ಯಾರೆಲ್ಲ ಮುಖಂಡರು ಸೇರಿದ್ರು, ಒಮ್ಮ ಒಮ್ಮೆಲಾಗಿ ಯಾರು ಏನಂತ ನಿರ್ಣಯ ತಗೊಂಡಿರ್ತೀವಿ ಸರ್?
ಸರ್, ಸಮುದಾಯದ ನಮ್ಮ ಮುಖಂಡರಂತ ಸುಬ್ಬಣ್ಣವ್ರು ಬಂದಿದ್ದರು ಹಾಗೂ ನಮ್ಮ ಹೊಸಕೋಟೆ ಜಯರಾಜ್ ಸರ್ ಬಂದಿದ್ದರು, ಇನ್ನೂ ಮುಂತಾದ ಮುಖಂಡರು ಬಂದರು. ಮುಖಂಡರಲ್ಲಿ ಏನು ಅಭಿಪ್ರಾಯ ತಗೊಂಡು ಅಂತಂದರೆ, ನಾವು ಯಾವುದೇ ಕಾರಣಕ್ಕೂ ವನ್ನಿಕುಲ ಕ್ಷತ್ರಿಯರು ನಾವು ಸುಧಾಕರ್ ಮಾತ್ರ ಮತ ಹಾಕಬಾರ್ದು ಅಂತ ನಾವೆಲ್ಲ ನಿರ್ಣಯ ತಗೊಂಡು ಸರ್.
ವೀಕ್ಷಕರೇ, ಇದಿಷ್ಟು ಏನೋ ಇಲ್ಲಿನ ವನ್ನಿಕುಲ ಕ್ಷತ್ರಿಯ ಸಮುದಾಯ ಸಮುದಾಯದಲ್ಲಿ ಇರ್ತಕ್ಕಂಥ ಮುಖಂಡರ ಮಾತಾಗಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಸಮುದಾಯ ಏಳಿಗೆ ಏನ ಪರಿಗಣನೆಗೆ ತಗೊಳ್ಳದೆ ಶ್ರೀ ಡಾಕ್ಟರ್ ಕೆ ಸುಧಾಕರ್ ಅವರು ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಅನಾಹುತ ಮಾಡಿದ್ದಾರೆ, ಅಧಿಕಾರವನ್ನು ಯಾವ ರೀತಿ ದುರುಪಯೋಗ ಪಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಇಲ್ಲಿನ ಮುಖಂಡರು ಹೇಳ್ತಿರ್ತಕ್ಕಂಥದ್ದು. ನಿಜಕ್ಕೂ ವನ್ನಿಕುಲ ಕ್ಷತ್ರಿಯ ಸಮಾಜಕ್ಕೆ ಏನು ಮುಂದಿನ ದಿನಗಳಲ್ಲಿ ಒಂದು ರೀತಿಯ ಏನು ರಾಜಕೀಯವಾಗಿ, ಧಾರ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ಅನುಕೂಲಗಳನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಕಾರ್ಯಕರ್ತರು ಮತ್ತು ಏನು ಇರ್ತಕ್ಕಂಥ ಸಮುದಾಯ ಸಹ ಶ್ರಮಿಸಬೇಕಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಶಶಾಂಕ್ ಜೊತೆ Venkatesh Budigere, Zee Kannada news, Devanahalli.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.